ಎಲ್ಲ ನೇರಂಕಿ ಅವರ ಯೂಟ್ಯೂಬ್ ಚಾನಲ್ ನೋಡುವ ಶ್ರಾವಕ ಶ್ರಾವಕಿಯರಿಗೆ ಜೈ ಜಿನೇಂದ್ರ. ಇವತ್ತು ವಿಟ್ಲದಲ್ಲಿ ವಿಶೇಷವಾಗಿ ನಿರ್ಮಿಸಿದ ನವಿಲಿನ ರೂಪದ, ಯಾರು ಈ ರೀತಿಯ ಒಂದು ಬಸ್ತಿಯನ್ನು ನೋಡಿರಲಿಕ್ಕಿಲ್ಲ. ಈ ಸುಂದರವಾದ ಬಸ್ತಿಯ ಒಂದು ರಚನೆ ಆಗಿದೆ ಇಲ್ಲಿ. ಇದು ಮಂಜೆ ಹೆಗ್ಡೆಯವರು ಮತ್ತು ಪುಟ್ಟಸ್ವಾಮಿಯವರು ಒಂದು 50-60 ವರ್ಷದ ಹಿಂದೆ ಇದನ್ನೊಮ್ಮೆ ಸಂಪೂರ್ಣ ರಿಪೇರಿ ಮಾಡಿ ಅದರ ಜೀರ್ಣೋದ್ಧಾರ ಮಾಡಿದರು. ಈಗ ಅವರ ಮಗ ಮತ್ತು ಮೊಮ್ಮಗನಾದ ವಿನಯ್ ಕುಮಾರ್, ಜಿತೇಂದ್ರ ಸೇರಿ ಅವನೊಟ್ಟಿಗೆ ಶ್ರಾವಕರಾದ ದರ್ಶನ್ ಜೈನ್ ಸಹ ಸೇರಿ ಈ ಸುಂದರವಾದ ಬಸ್ತಿಯನ್ನು ಕಟ್ಟಲಿಕ್ಕೆ ಹಗಲು ರಾತ್ರಿ ದುಡಿದು ಈ ಯುವಕರು ನಮ್ಮ ಧಾರ್ಮಿಕ ವಿಧಿ ವಿಧಾನ ಮತ್ತು ನಮ್ಮ ಧರ್ಮ ಉಳಿಬೇಕು ಅಂತ ಸುಂದರವಾಗಿ ಅದನ್ನು ಯೋಚನೆ ಮಾಡಿ ಕಟ್ಟಿದ್ದಾರೆ. ಇದರ ಪಂಚಕಲ್ಯಾಣವು ನಾಡ್ದು 13ರಿಂದ 17ರವರೆಗೆ ನಡೀತದೆ. ಈ ಬಸ್ತಿಯನ್ನು ಎಲ್ಲರೂ ನೋಡಬೇಕಾದಂಥ ಒಂದು ಸುಂದರ ರೂಪವಾದ ಒಂದು ಬೇರೆ ರೀತಿಯ ಅದ್ಭುತವಾದ ಬಸ್ತಿ ಮೂಡಿ ಬಂದಿದೆ. ಎಲ್ಲರೂ ಪಂಚಕಲ್ಯಾಣಕ್ಕೆ ತಮ್ಮದೇ ಪಂಚಕಲ್ಯಾಣ ಅಂತ ಭಾಗಿಯಾಗಿ ಒಂದು ಪಂಚಕಲ್ಯಾಣದಲ್ಲಿ ಭಾಗಿಯಾಗುವಂಥದ್ದು ಬಹಳ ಪುಣ್ಯ ವಿಶೇಷ. ಆದ್ದರಿಂದ ಎಲ್ಲರೂ ಇಲ್ಲಿಗೆ ಬಂದು ಈ ಪಂಚಕಲ್ಯಾಣದಲ್ಲಿ ಭಾಗವಹಿಸಿ ಈ ಸುಂದರವಾದ ಬಸ್ತಿ ಮತ್ತು ಅಷ್ಟೇ ಸುಂದರವಾದ ಚಂದ್ರನಾಥ ಸ್ವಾಮಿಯ ದರ್ಶನ ಮಾಡಿ ಚಂದ್ರನಾಥನ ಆಶೀರ್ವಾದ ಪಡೆದು, ಹಾಗೆ ಮಾತೆ ಜ್ವಾಲಾಮಾಲಿನಿ ಅಮ್ಮ, ಪದ್ಮಾವತಿ ಅಮ್ಮನ ಯಕ್ಷಿಯರಿದ್ದಾರೆ, ಇವರ ಸಹ ದರ್ಶನ ಮಾಡಿ ಪುಣ್ಯಭಾಗಿಗಳಾಗಬೇಕು ಅಂತ ಕೇಳ್ಕೊಳ್ತೇನೆ. ಎಲ್ರಿಗೂ ಜೈ ಜಿನೇಂದ್ರ.